ಮಾಡ್ಬೇಕದು ರಾಜ್ಯಾಧ್ಯಕ್ಷ ಸರ್ ಏನದು ಕರ್ನಾಟಕದ ಹುಲಿ ಕೂಡಿ ಅವರು ಸರ್ ಅವರು ಲೋಕಸಭಾ ಕ್ಷೇತ್ರದಾಗಿದ್ರು ಇನ್ನೂ ಕೆಲವೊಂದು ಜನ ಈಗೇನು ರಾಜ್ಯ ಪದಾಧಿಕಾರಿಗಳಾಗ್ಯಾರಲ್ಲ ಬಿಜೆಪಿ ಒಳಗೆ ಅವರು ಇನ್ನೂ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡ್ಲಕ್ಕತ್ತಾರೆ ಅದು ಹಾಸನ ಇರ್ಬೋದು ತುಮಕೂರು ಇರ್ಬೋದು ಬಾಗಲಕೋಟೆ ಇರ್ಬೋದು ಇವರೆಲ್ಲ ಪದಾಧಿಕಾರಿ ಆಗ್ಯಾರ ರಾಜ್ಯದ ಆದರೆ ಎಲ್ಲ ಒಳಗ ಕಾಂಗ್ರೆಸ್ನ ಎಜೆಂಟ್ರಿಗೆ ಕೆಲಸ ಮಾಡ್ಕೊತಾರೆ ಅವರಿಗೆ ವಿಜೇಂದ್ರ ಅವರು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಹಚ್ಚಬೇಕು ಕಿಲ್ಕಂದ್ರನ್ನ ರಾಜೀನಾಮೆ ತೊಗೊಂಡು ಅವ್ರು ಮುಕ್ತ ಮಾಡಬೇಕು ಇಲ್ಲಾಂದ್ರೆ ವಿಜೇಂದ್ರನೇ ತಪ್ಪಿದಸ್ತಾಗ್ತಾರೆ ಕ್ರಮ ಮಾಡ್ಬೇಕವ್ರೆ ವಿಜೇಂದ್ರ ರಾಜ್ಯಾಧ್ಯಕ್ಷ ಮತ್ತ ತನಗೆ ಬೇಕಾದವ್ರನ್ನೆಲ್ಲ ರಾಜ್ಯ ಉಪಾಧ್ಯಕ್ಷ ಪ್ರಧಾನ ಕರೆಸಿ ಮಾಡ್ಕೊಂಡ ಅವರೇ ಪಕ್ಷದ ವಿರುದ್ಧ ಕೆಲಸ ಮಾಡ್ಲಕತ್ತಾರೆ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡಿದ್ರೆ ಆರೋಪದ ಆ ಕ್ರಮ ತಗೊಳ್ಲಿಲ್ಲ ಅಂದರೆ ವಿಜೇಂದ್ರನೇ ತಲೆಗಂಡೆ ಆಗ್ಬೇಕಾಗ್ತದೆ ಚರ್ಚೆಗೆ ಕೊಡ್ಲಾಗ್ತದೆ ನಾನು ಅನುಭವಿಸ್ತಾ ಇದ್ದೀನಿ ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರು ಅವರೇನು ಪಕ್ಷದ ವಿರುದ್ಧ ಎಂದೂ ಮಾತಾಡಿಲ್ಲ ಪಕ್ಷದ ಆದೇಶದಂತೆ ಶಾಸಕ ಸ್ಥಾನ ಬಿಟ್ಟು ನಾವು ಅವ್ರಿಗೆ ಗೌರವ ಕುಡಿದು ಈ ಏನದಾರ ಮಾತೃಹೃದಯದ ಪೂಜ್ಯ ತಂದೆಯವರು ಹಾಗೂ ಮಾ ಮಾತೃಹೃದಯದ ಪೂಜ್ಯ ತಂದೆಯವರ ಕಿರಿಯ ಮಗ ಹಾಗೂ ಮಾತೃಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಮೂರು ಮಂದಿ ಕೂಡ ಗೌರವ ಕೊಡೋದನ್ನು ಕಲೀಲಿ